ನಾನೀಗ ಕೆಲವರು ಸಿಗ್ತಾರೆ ನನಗೆ, ಏನಣ್ಣ ಹೋದವಾರ ಬೆಂಗಳೂರಿಗೆ ಇದ್ದೆ, ಇವತ್ತು ಇದೆಯಾ ಅಂದ್ರೆ, ಇಲ್ಲ ಕಣ ಅದಕ್ಕಿಂತ ಒಂದು ವಾರ ಮೊದಲೇ ಬಂದಿದ್ದೆ ಅಂತಾನೆ. ಏನ್ ಮಾಡ್ತಿದ್ ಮಾರ ಇಲ್ಲಿ ಅಂದ್ರೆ, ಏನಿಲ್ಲ ಕಣ ಸುಮ್ಮನೆ ಹಿಂಗೆ ಇದ್ದೀನಿ ಅಂತೇಳಿ. ರಾತ್ರಿ ಒಂದು ಗಂಟೆಗೆ ಸಿಗಬಾರದ ಜಾಗದಲ್ಲಿ ಸಿಗ್ತಾರೆ, ಚಿಕ್ಕಮಗಳೂರಲ್ಲಿ, ಕಡೂರಲ್ಲಿ. ಅದೊಬ್ಬ ರಾತ್ರಿ ಹನ್ನೆರಡುವರೆ ಮನೆಗೆ ಹೋಗಿಲ್ಲ ಅಂದ್ರೆ, ಏ ಮನೆಗೆ ಹೋಗ್ಬೇಕು ಅಂದ್ರೆ ಆಗಲ್ಲ ಕಾರಣ, ಏನೋ ಒಂಥರ ಅಂತೇಳಿ. ಯಾಕೆ? ಪ್ರಾಯಶಃ ಒಂದು ಮನೇಲಿ ಸಿಗ್ಬೋದಾದಂಥ ನೆಮ್ಮದಿಯನ್ನ ಯಾವುದೋ ಬಾರಲ್ಲಿ ನೋಡ್ತಾ ಇದ್ದಾನೆ ಅವನು, ಯಾವುದೋ ಲಾಡ್ಜಲ್ಲಿ ನೋಡ್ತಾ ಇದ್ದಾನೆ, ಇನ್ಯಾವುದೋ ರೆಸ್ಟೋರೆಂಟಲ್ಲಿ ನೆಮ್ಮದಿ ಕಾಣ್ತಾ ಇದ್ದಾನಲ್ಲ. ಹಾಗಾಗಿ ನಮ್ಮನೆ ಕೇವಲ ಊಟ ತಿಂಡಿ ಕೊಡ್ತಕ್ಕಂಥ ಹೋಟೆಲ್ ಅಲ್ಲ, ಅಥವಾ ಮಲಗ್ಲಿಕ್ಕೆ ಜಾಗ ಕೊಡ್ತಕ್ಕಂಥ ಲಾಡ್ಜ್ ಅಲ್ಲ. ಆ ಮನೆ ಅಂತಕ್ಕಂಥದ್ದು ಇದೆಯಲ್ಲ, ಆ ಮನೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ಖಚಿತವಾಗಿ ನಮ್ಮೆಲ್ಲರಿಗೂ ನೆಮ್ಮದಿ ಕೊಡ್ತಕ್ಕಂಥ ತಾಣ ಆದಾಗ ಮಾತ್ರ ನಮ್ಮ ವಚನಕಾರ ಕಂಡಂಥ ಮಹಾಮನೆ ಅಂತಕ್ಕಂಥ ಬಿರುದು ಇದೆಯಲ್ಲ, ಅದು ಆ ಮನೆಗೆ ದೊರೆಯುತ್ತೆ ಅಂತೇಳಿ. ಆ ಮುಖೇನ ಅಂತ ಮನೆಗಳನ್ನು ಮಹಾಮನೆ ಮಾಡ್ತಕ್ಕಂಥ ವಿಶೇಷವಾದಂಥ ಸಂಕಲ್ಪಕ್ಕೆ ಇಂಥ ಸಮಾರಂಭಗಳು ಖಚಿತವಾಗಿ ಪ್ರೇರಣೆ ನೀಡಬೇಕು ಅಂತಕ್ಕಂಥ ಆಶಯದ ಮಾತುಗಳನ್ನು ಹೇಳಿ, ಪ್ರಾಯಶಃ ಗಾದೆಗಳಿಗಿಂತ ವಿನೂತನವಾದಂಥ ಒಂದು ಸಂಶೋಧನೆ ಈ ಜಗತ್ತಿನಲ್ಲಿ ಯಾವ ಸಾಹಿತ್ಯದ ಪ್ರಕಾರದಲ್ಲೂ ಆಗಿಲ್ಲ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಯಾಕೆ? ಅನುಭವದ ಆಧಾರದ ಮೇಲೆ ಬಂದಿದ್ದದು ಅಂತೇಳಿ ಈಗಾಗಲೇ ಹೇಳಿ ಕೇಳಿ ಮಳೆಗಾಲ ಇಲ್ಲಿರ್ತಕ್ಕಂಥ ರೈತರೆಲ್ಲ ಇದ್ದೀರಲ್ಲ, ಏ ನಾವು ಈ ಇರ್ತಕ್ಕಂಥ ಎ ಒ ಕೇಳಿ ನಿಮಗೆ, ಯಾರು ಅಗ್ರಿಕಲ್ಚರ್ ಆಫೀಸರ್ ಕೇಳಿ ಅವರಿಗೆ, ಯಾವಾಗ ಬಿತ್ತಬೇಕು ಅಂತ ಗೊತ್ತಾ ನಿಮಗೆ? ಯಾವ ಮಳೆ ಸರ್? ನಾಗೇಂದ್ರಪ್ಪರೇ ಒಂದು ನಿಮಿಷ, ಗೊತ್ತಿಲ್ಲ ಅಲ್ವಾ? ಆದ್ರೆ ಆದ್ರೆ ನಮ್ಮ ರೈತರಿಗೆ ನೋಡಿ ನಿಮಗೀಗ ಏನ್ ಹೇಳ್ತಾರೆ ಹೇಳಿ ಅವರು? ಏನ್ ಹೇಳ್ತಾನೆ ಅಜ್ಜ? ಅಣ್ಣ ಹೇಳಿ ಸರ್, ಮಾತಾಡ್ಬೇಡಿ ಸರ್. ಸರ್ ಒಳ್ಳೆ ಭರಣಿ ಮಳೆ ಸಖತ್ತಾಗಿ ಆಗ್ತೈತೆ ಸರ್, ಭರಣಿ ಮಳೆ ಬಂದ್ರೆ ಧರಣಿ ಎಲ್ಲ ಬೆಳೆ ಅಂತ ಹೇಳಿದರೆ ಆಗ್ತಾವ ನೋಡೋಣ ಬೆಳೆ ಅಂತೇಳಿ. ಹೆಂಗ್ ಹೇಳ್ತಿದ್ದ ಅವನು? ಅವನು ಭರಣಿ ಮಳೆ ಬಗ್ಗೆ ಅವನಿಗೆ ಪ್ರಜ್ಞೆ ಇತ್ತು ಅವನಿಗೆ. ಭರಣಿ ಮಳೆ ಬಿದ್ದರೆ ಧರಣಿ ಧರಣಿ ಎಲ್ಲ ಬೆಳೆ ಅಂತೇಳಿ ಹೇಳ್ತಿದ್ದ ಇಲ್ಲ ಅವನು. ಇದೇ ಇದೇ ಮ- ಈ ಮಳೆ ಬಗ್ಗೆ ಎಷ್ಟು ಅದ್ಭುತವಾದ ಸೆನ್ಸ್ ಅಲ್ವಾ ಅವನು. ಕಡೆಗೆ ಹೇಳ್ತಿದ್ದ, ಯಾವಾಗ ಬಿತ್ತಬೇಕು ರಾಗಿಯ ಅಣ್ಣ? ನಮ್ಮ ಅಜ್ಜ ಹೇಳಿಲ್ವೇ ಅಣ್ಣ, ಆದೋಲ ಆರಿದ್ರಿ ಮಳೆಗೆ ಬಿತ್ತು ಅಂತೇಳಿ. ಇಲ್ಲಪ್ಪ ಹಂಗಾಮ್ ಮಾಡ್ಕೊಂಡು ಆರಿಟ್ಕೊಂಡು ರೆಡಿಯಾಗಿ ಅಂದ್ರೆ ಆರಿದ್ರಿ ಮಳೆಗೆ ಬಿತ್ತು ಗ್ಯಾರಂಟಿ ಬೆಳೆ ಆಗುತ್ತೆ ಅಂತ ಹೇಳಿ. ಇದು ತಾನೇ ನೆಲದ ಸೆನ್ಸ್, ಇದು ತಾನೇ ಗ್ರೌಂಡ್ ಸೆನ್ಸ್. ಏನ್ ಹೇಳ್ತಿದ್ದ ಅವನು? ಗೊತ್ತು ಯಾವಾಗ ಬಿತ್ತಿರ ಹೆಂಗಾಗುತ್ತೆ ಅಂತೇಳಿ, ನೀನ್ ಲೇಟಾಗಿ ಬಿತ್ತಿರ ಆಗಲ್ಲ ಅಂತೇಳಿ. ಯಾಕಣ್ಣ ಲೇಟಾಗಿ ಬಿತ್ತಿದ್ರೆ ಉಳಿ ಕಾಳ ಅಣ್ಣ, ಅಸ್ತೆ ಮಳೆಗೆ ಆರು ಕಾಯಿ, ಚಿತ್ತ ಮಳೆಗೆ ಮೂರು ಕಾಯಿ ಅಂತೇಳಿ ಹೇಳಿದ ಇಲ್ವೋ? ನೀ ಅಸ್ತೆ ಮಳೆ ಬಿತ್ತರೆ ಸಖತ್ತಾಗಿ ಉಳಿ ಕಾಳು ಆಗ್ತವೆ, ಚಿತ್ತ ಮಳೆ ಮೂರೇ ಕಾಯಿ ಕಾರಣ ಅಂತೇಳಿ. ಇದು ಈ ನೆಲದ ಜ್ಞಾನ ಅಂದ್ರೆ ಗೊತ್ತು ನಿಮಗೆ. ಎಂತೆಂಥ ಗಾದೆ ಅನುಭವದ ಆಧಾರದ ಮೇಲೆ ಹುಟ್ಟಿದ್ದಲ್ವಾ ಅದು? ಇಲ್ಲ ಒಳ್ಳೆ ಬಿತ್ತಬೇಕು ಹಂಗಾಮಾಗಿದೆ, ಅವ್ನು ಬಿತ್ತನೆ ಏನ್ ಮಾಡಿದ, ಬಾಮ ಇದೊಂದು ಮದುವೆ ಅಂತ ನಮ್ಮೂರಿಗೆ ಯಾವ್ದೋ ನಾಗೇಂದ್ರಪ್ಪ ಹೊಸಮನೆ ಅಂತ ಇನ್ಯಾವುದೋ ಮದುವೆಗೆ ಹೋಗ್ಬಿಟ್ನಪ್ಪ. ಬಿತ್ತದೊಂದು ವಾರ ಲೇಟ್ ಆಗ್ಬಿಡ್ತು, ಹಂಗಾಮ ಹೆಚ್ಚು ಕಮ್ಮಿ ಆಗ್ಬಿಡ್ತು, ಬೆಳೆ ಆಗ್ಲಿಲ್ಲ. ಆಗ ಏನ್ ಗಾದೆ ಕಟ್ಟಿದ ಅವನು? ಲೇ ಮಗ, ನಮ್ಮ ಹಿರಿಯರು ಹೇಳಿದ್ರು ಕಣ, ನೀನು ಅವತ್ತು ಮದುವೆಗೆ ಹೋಗ್ಬಾರ್ದಾಯ್ತು, ವರ್ಷದ ಕುಳುಗ್ ಹೋಗಿ ವರ್ಷದ ಕುಳು ಕಳ್ಕೊಂಡಲ್ಲ ಮಗ ಅಂತೇಳಿ ಹೇಳಿದಲ್ಲ ನೀವು. ಹೆಂಗ್ ಬಂದಿದ್ದದು? ಅದು ಬಂದಿದ್ದು ಅನುಭವದ ಆಧಾರದ ಮೇಲೆ ಅಂತೇಳಿ, ಅದು ಬೇಸಿಕ್ ಸೆನ್ಸ್ ಅಂತೇಳಿ.
ಸ್ವಾತಿ ಮಳೆ ಹೇತನೆಂದ್ರು ಬಿಡುದು ಅಂತಾರೆ, ಕುರುಡು ಮಳೆ ನೋಡ ಇದ್ದ ಗುರುವೆ ಅಂತಾರೆ. ಎಷ್ಟು ಅದ್ಭುತ ಅಲ್ವಾ ಅದು. ಉತ್ತರೆಯು ಬಾರದಿರೆ ಹೆತ್ತಮ್ಮ ತೊರೆದಂಗೆ ಅಂತಾರೆ. ಉತ್ತರ ಮಳೆ ಬರಬೇಕು, ಅದು ಬಂದ್ರೆ ಹೆತ್ತಮ್ಮ ತೊರೆದಂಗೆ ಅಂತೇಳಿ. ಪ್ರಾಯಶಃ ಇಂಥ ವಿಶೇಷವಾದಂಥ ಅನುಭವದ ಆಧಾರದ ಮೇಲೆ ಮೂಡಿ ಬಂದ ಜಾನಪದ ಸಾಹಿತ್ಯದ ಸತ್ವ ಮತ್ತು ಸರಕನ್ನ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪರಿಚಯ ಮಾಡತಕ್ಕಂಥ ಒಂದು ಜಾನಪದದ ಜವಾಬ್ದಾರಿಯನ್ನ ಪ್ರತಿಯೊಬ್ಬರು ಹೊರಲೇಬೇಕು ಅಂತಕ್ಕಂಥದ್ದು ನನ್ನ ಆಶಯ ಅಂತೇಳಿ, ನನ್ನೊಂದು ಅಭಿಲಾಷೆ ಅಂತೇಳಿ. ಆ ಅಭಿಲಾಷೆಗೆ ಪೂರಕವಾಗಿ ನಮ್ಮ ಜಿಲ್ಲಾ ಜಾನಪದ ಪರಿಷತ್ ಇರ್ಬೋದು, ಎಲ್ಲ ಸಂಘಟನೆಗಳು ಕೂಡ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಸುರೇಶ್ ಅಣ್ಣವ್ರಿಗೆ ಆಶ್ಚರ್ಯ ಅಂದ್ರೆ ಇಡೀ ಜಿಲ್ಲೆಯಲ್ಲಂತ ಒಂದು ಹುಚ್ಚಿಡಿಸಿಬಿಟ್ರಲ್ರಿ ನೀವು ಅಂತ, ಇಂಥ ಒಂದು ಗುಂಗಿಡಿಸಿಬಿಟ್ರಲ್ಲ ಅಂತೇಳಿ. ನಾವೆಲ್ಲ ಜಾನಪದ ಪ್ರೇಮಿಗಳನ್ನ ಕಲೆ ಹಾಕೋ ಮುಖೇನ, ಅವರ ಪ್ರತಿಭೆಯನ್ನ ಜನಕ್ಕೆ ಪರಿಚಯಿಸೋ ಮುಖೇನ ಈ ಗುಂಗು ಹಿಡಿಬೇಕು ಅಂತೇಳಿ. ಯಾವ್ಯಾವ್ದೋ ಹುಚ್ಚಿಡ್ಸ್ಕೊಂತೀವಲ್ವಾ, ಯಾವ್ಯಾವ್ದೋ ಹುಚ್ಚಿಡಿಯೋದ್ರಿಂದ ಈ ಜಾನಪದದ ಹುಚ್ಚು, ಸಂಗೀತದ ಹುಚ್ಚು, ಸಾಹಿತ್ಯದ ಹುಚ್ಚು ಖಚಿತವಾಗಿ ಪ್ರಾಯಶಃ ನಮ್ಮ ಬದುಕಿನ ನೆಮ್ಮದಿಯನ್ನು ಹೆಚ್ಚಿಸ್ತಕ್ಕಂಥ ಹುಚ್ಚು ಅಂತೇಳಿ. ಆ ಹುಚ್ಚು ಹಿಡಿಸ್ಬೇಕು ನೀವು ಅಂತೇಳಿ. ಅವ್ರಿಗೊಂದು ಗುಂಗಿದೆ, ಅವರು ಗುಂಗಿನ ಬಗ್ಗೆ ನಮ್ಮ ಜನಪದರು ಅದ್ಭುತವಾಗಿ ಹೇಳ್ತಾರಲ್ವಾ. ಕೆಲವ್ರಿಗೆ ಯಾವ್ಯಾವ್ದೋ ಗುಂಗಿರುತ್ತೆ ಗೊತ್ತಾ ನಿಮಗೆ? ಈ ತ್ಯಾಗದ ಬಗ್ಗೆ ಒಂದು ನೂರು ಎಕರೆ ಜಮೀನ್ದಾರ ಇದ್ದ ದೇವರಾಜನ, ಅವ್ರಿಗೆ ಏನಪ್ಪಾ ಅಂದ್ರೆ ಯಾವ್ದು ಗುಂಗು ಏನಪ್ಪಾ ಅಂದ್ರೆ ಬಂಜನ್ಕೆಲ್ಲ ನನ್ನ ಜಮೀನ್ ತೋರಿಸ್ಬೇಕು ಅಂತೇಳಿ, ಸಾಕತ್ ನೂರು ಎಕರೆ ಜಮೀನು ಹೆಂಗಿದೆ ಅಂತೇಳಿ. ಅವ್ನು ಪಾಪ ಹೊಲ್ದತ್ರ ಅಡ್ಡಾಡ್ತಿದ್ದ. ನನ್ನಂತ ಯಾರೋ ಒಬ್ಬ ಬಂದ, ಬಂದಂತ ದಾರಿ ಕೇಳ್ಬೇಕಲ್ಲ, ಅಣ್ಣ ಕೆಂಚಾಪುರಕ್ಕೆ ಎಲ್ಲ ಹೋಗ್ಬೇಕಣ್ಣ ಅಂದ. ಇವ್ನು ಕೆಂಚಾಪುರಕ್ಕೆ ದಾರಿ ತೋರಿಸ್ಬೇಕಲ್ವಾ? ಇಲ್ಲ ಇವನಿಗೆ ಒಂದು ಜಮೀನಿಗೆ, ಅಣ್ಣ ನನ್ನ ಜಮೀನ್ ಬಗ್ಗೆ ಕೇಳ್ತೀಯಾ ಅಣ್ಣ, ಇಲ್ಲಿಂದ ಹಿಡಿದು ಮಾರು ತನಕ ನಂದೇ ಕಾರಣ, ಆ ಗುಡದಿಂದ ಈ ಗುಡದಕ್ಕೂ ನಂದೇ ಕಾರಣ, ಏ ಒಂದ್ ನೂರ ಇಪ್ಪತ್ತು ಎಕರೆ ಇದೆ ಕಾರಣ ಅಂತೇಳಿ. ಅವ್ನು ಕೇಳಿದ ದಾರಿ ಇವನಿಗೆ ಆ ಕುಗ್ಗು, ಅವನಿಗೆ ಜಮೀನು ಹೇಳ್ಬೇಕು, ಜಮೀನು ತೋರಿಸ್ಬೇಕು ಅಂತೇಳಿ. ಸರಿ ಮನೆಗೆ ಬಂದ, ಮನೆಗೆ ಬಂದ ಅವನ ಹೆಂಡತಿ ಹೇಳ್ದ ಏನಂತಂತೇಳಿ, ಪಾಪ ಅವಳಿಗೆ ಬೇರೆ ಗುಂಗು ಏನ್ ಹೇಳ್ದ, ಏ ಆ ದಾರಿಲಿ ಯಾರ ಕೇಳ್ತಿದ್ದ ನಿನ್ ಜಮೀನ್ ಎಷ್ಟು ಅಂತೇಳಿ ಎಲ್ಲ ತೋರಿಸ್ಬಿಟ್ಟೆ, ನೂರ ಇಪ್ಪತ್ತು ಎಕರೆ ಅಲ್ಲಿ ತನಕ ಬರುತ್ತೆ ಅಂತೇಳಿ ಸಾಕತ್ತಾಗಿ ಹೇಳ್ದೆ ಕಣೆ, ಎಲ್ಲ ತೋರಿಸಿದೆ ಅಂತಿದ್ದ. ಅವಳಿಗೆ ನಾವು ಬಗಿಲ್ ಕಟ್ಕೊಂಡು ಅವಳಿಗೆ ಯಾವ ಗುಂಗು, ಅಲ್ಲ ಕಣ್ರಿ ನಾನು ಯಾವತ್ತಾರು ಕೇಳಿದ್ದೀನಿ ಏನ್ರಿ ಸರನೇ ಮಾಡಿಸ್ರಿ ಬಳೆನೇ ಮಾಡಿಸ್ರಿ ಅಂತೇಳಿ. ನೀವು ಸರ ಮಾಡಿಸಿರಿ ಕೊಳ್ಳಿಗೆ ಹಾಕಿಂತೀನಿ, ಬಳೆ ಮಾಡಿಸ್ರಿ ಕೈಗೆ ಹಾಕಿಂತೀನಿ, ಯಾವ್ದಾದ್ರು ಮಾಡಿಸ್ರಿ ಸತಿ ಮಾಡಿಸ್ತೀವಿ ಅಂದ್ರಲ್ಲ ಅಂತೇಳಿ. ಇವನು ಹೇಳ್ತಿರೋದು ಜಮೀನು, ಅವನಿಗೆ ಗುಂಗು ಯಾವ್ದಪ್ಪ ಅಂದ್ರೆ ಅದು ಸರದ್ದು ಬಳೆದು ಗುಂಗು ಅಂತೇಳಿ. ಅದಾಯ್ತು. ಅವಳು ಅವಳ ಮಗಳ ಹತ್ರ ಹೇಳಕ್ ಹೋದ್ಲು ಏನಂತ, ಅಯ್ಯೋ ನಿಮ್ಮ ಅಪ್ಪ ಇವತ್ತು ಬಳೆ ಮಾಡಿಸ್ತೀನಿ ಸರ ಮಾಡಿಸ್ತೀನಿ ಅಂತಂದ ಅಂತೇಳಿ. ಮಗಳಿಗೆ ಮದುವೆ ಗುಂಗು ಅಂತೇಳಿ. ಅವಳೇನಂದ್ಲು ಗೊತ್ತಾ, ಅಲ್ಲ ಕಣಮ್ಮ ನಾನು ಯಾವತ್ತಾರು ಇಂಥ ಗಂಡೆ ಬೇಕು ಅಂತ ಹೇಳಿದೀನ, ರೈತರಿಗಾರು ಕೊಡು, ಔಷಧಿಗಾರು ಕೊಡು, ಪ್ಲಾಂಟರ್ಸ್ಗಾರು ಕೊಡು, ಒಟ್ಟಲ್ಲಿ ಮದುವೆ ಮಾಡ್ತೀವಿ ಅಂದ್ರಲ್ಲ ಅಷ್ಟೇ ಸಾಕು ಕಣಮ್ಮ ಅಂತೇಳಿ. ಅವಳಿಗೆ ಯಾವ ಗುಂಗು, ಅವಳಿಗೆ ಯಾವ್ದು ಮದುವೆ ಗುಂಗು ಅಂತೇಳಿ. ಪ್ರಾಯಶಃ ಇವಳೇ ಮಾಡಿದ್ಲು, ಅವ್ರ ಮನೆ ಆಳ್ ಪಾತ್ರೆ ತೊಳೆಯಕ್ಕೆ ಬರಲ್ಲ, ಅವಳಿಗೆ ಹೋಗಿ ಹೇಳಿದ್ಲು ಹಿಂಗೆ ನಮ್ಮ ಮದುವೆ ಮಾಡ್ತಾರಂತೆ, ಮದುವೆ ಮಾಡ್ಕಂತಾರೆ. ಅವಳಿಗೆ ಬೇರೆ ಗುಂಗು. ಅವಳೇನಂದ್ಲು, ಅಯ್ಯೋ ಅಲ್ಲ ಕಣವ ನಾನೇನು ಮದುವೆಲಿ ಜಾಕೆಟ್ನೇ ಕೊಡ್ರಿ, ಸೀರೆನೇ ಕೊಡ್ರಿ, ರೇಷ್ಮೆ ಸೀರೆ ಕೊಡ್ರಿ ಅಂತ ಕೇಳಿದಿರಾ, ಎಂಥದ್ದು ನೀವೊಂದು ಕೊಡ್ತೀರ ಅದೇ ಖುಷಿ ಕಣವ ಅಂತ ಅವಳಿಗೆ ಆ ಗುಂಗು ಅಂತೇಳಿ. ಈ ವಿಚಿತ್ರವಾದ ಗುಂಗಲ್ವ. ನಮ್ಮ ಸುರೇಶಣ್ಣವ್ರಿಗೊಂದು ಗುಂಗಿದೆ, ಪರಮೇಶ್ವರ ಸುರೇಶಣ್ಣವ್ರಿಗೊಂದು ಗುಂಗು ಯಾವ್ದಪ್ಪ ಅಂದ್ರೆ, ನೀವು ಕೇಳಿ ಯಾವಾಗ ಚಿಕ್ಕಮೂರಿಗೆ ಹೋದಾಗ ಕೇಳಿ, ಏಣ ಮಗಳು ಏನು ಓದ್ತಿದ್ದಾಳಣ್ಣ ಅಂದ್ರೆ, ಓ ಅಣ್ಣ ನಿಮ್ಗೆ ಹೇಳೋದೇ ಮಾಡ್ತಿದ್ದೆ ಕಣ, ತ್ಯಾಗದ ಬಗ್ಗೆ ನೀವು ಮುಂದಿನ ತಿಂಗಳು ಬರೋ ಕಾರ್ಯಕ್ರಮ ಕಣ ಅಂತ ಅವ್ರಿಗೆ ಆ ಗುಂಗು ಅಂತ.
ಪ್ರಾಯಶಃ ಇಂಥ ಒಂದು ಒಂದು ನಿಮ್ಮ ಪರಮೇಶ್ವರನ್ ಕೇಳಿ ನೀವು, ಅಣ್ಣ ಪರಮೇಶ್ವರ ಎಲ್ಲ ಚೆನ್ನಾಗಿದ್ದಾರೆ, ಮಗ ಹೆಂಗಿದ್ದಾರೆ ಅಂದ್ರೆ, ಅಣ್ಣ ನಿಮ್ಗೆ ಹೇಳೋದೇ ಮರ್ತಿದ್ದೆ ಕಾರಣ ಸುತ್ತೂರಿಗೆ ಆರು ತಿಂಗಳಿಗೆ ಒಂದು ಭಜನಾ ಮೇಳ ಇದೆ, ಹೋಗ್ತಾ ಇದೀವಿ ಕಾರಣ ಅಂತೇಳಿ. ಪ್ರಾಯಶಃ ಇಂಥ ಗುಂಗು ಬಂದಾಗ ಮಾತ್ರ ಬದುಕಿನ ಆಸಕ್ತಿ ಅಂತಕ್ಕಂಥದ್ದು, ಬದುಕಿನ ಸಂತಸ ಅಂತಕ್ಕಂಥದ್ದು ಇನ್ನೂ ಕೂಡ ನೂರ್ಪಟ್ಟಾಗುತ್ತೆ, ದುಪ್ಪಟ್ಟಾಗುತ್ತೆ ಅಂತಕ್ಕಂಥ ಆಶಯದ ಮಾತುಗಳನ್ನು ಹೇಳಿ ಪ್ರಾಯಶಃ ಕೇಳತಕ್ಕಂಥ ಆಸಕ್ತಿ ನಿಮಗೆಷ್ಟಿದ್ರು ಕೂಡ ನಮ್ಮ ನಿಗದಿಯಾದಂಥ ಆ ಸಮಯಕ್ಕೆ ನಮ್ಮ ಮಾತುಗಳನ್ನು ಮಿತಿಗೊಳಿಸ್ತಾ ಜೀವನದ ಉತ್ಸಾಹನ ಯಾವತ್ತೂ ಕೂಡ ಕಳ್ಕೋಬೇಡಿ. ಪ್ರಾಯಶಃ ಕಳ್ಕೊಳ್ಳದೆ ಇರತಕ್ಕಂಥ ಅದ್ಭುತವಾದಂಥ ಪ್ರಜ್ಞೆ ನಮ್ಮ ಜನ ಅನೇಕ ಸಂದರ್ಭದಲ್ಲಿ ಹೇಳ್ತಿರ್ತೀನಿ. ನಮ್ಮ ದೇಶದಲ್ಲಿ ಗಾಂಧೀಜಿ ಇದ್ರು, ಬಸವಣ್ಣ ಇದ್ದ, ಅಂಬೇಡ್ಕರ್ ಇದ್ರು, ಶಿವಾಜಿ ಇದ್ರು, ಇವನ್ನೆಲ್ಲ ಪರಿಚಯ ಮಾಡಿಕೊಟ್ಟಿಲ್ಲ ನಮ್ಮ ಜನಕ್ಕೆ ಅಂತೀವಲ್ಲ, ಸಾಧ್ಯವಾದ್ರೆ ಪರಿಚಯ ಮಾಡಿಕೊಡಿ, ಸಾಧ್ಯ ಆಗಿಲ್ಲ ಅಂದ್ರೆ ಕಡೆಯ ಪಕ್ಷ ನಿಮ್ಮ ಅಜ್ಜಿಂಗಿದ್ದ ನಿಮ್ಮ ಅಜ್ಜಿಂಗಿದ್ದು ಅಂತಾರು ಪರಿಚಯ ಮಾಡಿಕೊಡಿ ಅಂತೇಳಿ. ಆ ಅಜ್ಜ ಅಜ್ಜಿ ಅಂತಕ್ಕಂಥವು ಇದಾವಲ್ಲ, ಅವ್ರ ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರಾದ್ರೂ ಕೂಡ ಅನುಭವದ ಗಣಿಗಳು ಅಂತೇಳಿ. ಸುರೇಶಣ್ಣ, ನಿಮ್ಮ ಮಾತಿಗೆ ನಂದೊಂದು ಡೆಫಿನೇಷನ್ ಇದೆ. ನಮ್ಮ ಜನಪದರು ಅಂತಕ್ಕಂಥವ್ರು ಇದ್ದಾರಲ್ಲ, ಅವ್ರು ಕೇವಲ ನುಡಿಜಾಣರಾಗಿ ಬಾಳಿಗೆ ಬೇಕಾದಂಥ ಸಿಂಗಾರದ ತೋರಣ ಕಟ್ಟಿದವರಲ್ಲ ಅವರು, ಮತ್ತೆ ಅವರು ನಡೆಜೀರಾಗಿ ಬದುಕಿಗೆ ಬೇಕಾದಂಥ ಬಂಗಾರದ ಹೂರ್ಣವನ್ನು ಬಡಿಸಿದವರು ಅಂತೇಳಿ. ಜನಪದರೇನಿದ್ದಾರೆ ಯಾವತ್ತೂ ಕೂಡ ಬದುಕಿಗಾಗಿ ಬರೆದವರಲ್ಲ ಅವರು, ಮತ್ತೆ ಬದುಕನ್ನೇ ಭರಣವನ್ನಾಗಿಸಿದವರು ಅಂತೇಳಿ. ಇವತ್ತು ಬದುಕು ಬರಹದ ಬಗ್ಗೆ ವಿಚಾರ ಸಂಕಿರಣ ಇಟ್ಟಿದ್ದೀರಲ್ವ, ನಮ್ಮ ಜನಪದರು ಯಾವತ್ತೂ ಕೂಡ ವಿಷಯಗಳ ತಳಪಾಯಾಗಿ ವಿಚಾರಸೌಧ ನಿರ್ಮಾಣ ಮಾಡಿದವರಲ್ಲ ಅವರು, ಮತ್ತೆ ಆಚಾರಗಳ ಅಡಿಪಾಯವನ್ನಾಗಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿದವರು ಅಂತೇಳಿ. ಅಂತ ನಮ್ಮ ಅಜ್ಜ ಅಜ್ಜಿ ಬಾಳಿದಂಥ ಅನುಭವ ಮಂಟಪದಲ್ಲಿ ಏನುಂಟು ಅಂತೇಳಿ ನೀವು ಕೇಳಂಗಿಲ್ಲ, ಎಲ್ಲದೂ ಇದೆ ಅಂತೇಳಿ. ಅಂತ ಅದ್ಭುತವಾದಂಥ ಸತ್ವ ನಮ್ಮ ಹಿರಿಯರಲ್ಲಿದೆ. ಆ ಹಿರಿಯರು ನಾನು ಆಗಾಗ ಹೇಳ್ತಿರ್ತೀನಿ, ನಿಮ್ಮ ಮನೇಲಿ ಅಂದ್ರೆ ವಿಶೇಷವಾಗಿ ತಾಯಿಯಂದ್ರು, ನಿಮ್ಮ ಸಣ್ಣ ಮಕ್ಕಳಿದ್ರೆ ಆ ಸಣ್ಣ ಮಕ್ಕಳನ್ನ ನಿಮ್ಮ ಜೊತೆ ಮಲಗಿಸ್ಕೋಬೇಡಿ. ಮತ್ತೆ ಯಾರ ಜೊತೆ ಮಲಗಿಸ್ಬೇಕು? ನಿಮ್ಮ ಮನೇಲಿ ಒಂದು ಅಜ್ಜಿ ಇದ್ರೆ ಅಜ್ಜಿ ಜೊತೆ ಮಲಗಕ್ಕೆ ಬಿಡಿ. ಆ ಅಜ್ಜಿ ಒಂದೇ ತಾಟ ಮೇಲೆ ಎರಡು ಗಂಡು ಮಕ್ಕಳು ಮಲಗಿಸ್ಕೊಂಡು ಒಂದೇ ಗುಪ್ಪದಿ ಹೊಚ್ಕೊಂಡು ಯಾವುದು ಹರಿಶ್ಚಂದ್ರದ್ದು, ಬಸವಣ್ಣವ್ರದ್ದು, ಅಕ್ಕಮಹಾದೇವಿದು, ರಾಮಾಯಣದ್ದು ಕತೆ ಹೇಳ್ತಾ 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 ಆ ಮಕ್ಕಳನ್ನು ಬೆಳೆಸ್ಲಿ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಆ ಮಕ್ಕಳು ನಿಮ್ಮನೆಗಷ್ಟೇ ಅಲ್ಲ, ನಿಮ್ಮೂರಿಗಷ್ಟೇ ಅಲ್ಲ, ಈ ಭೂಮಿಗೆ ಸಾರ ಆಗ್ತವೆ, ಭೂಮಿಗೆ ಭಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಪ್ರಾಯಶಃ ಭೂಮಿಗೆ ಭಾರ ಆಗದೆ ಇರ್ತಕ್ಕಂಥ ಸಾರಭರಿತವಾದಂಥ ಮಕ್ಕಳು ನಮ್ಮೂರಿನ ಮಕ್ಕಳಾಗಬೇಕು ಅಂದ್ರೆ, ನಮ್ಮೂರು ಜನ ದೇವರಂತ ಜನ ಆಗ್ಬೇಕು ಅಂದ್ರೆ, ಇಂಥ ಜಾನಪದ ಸಂಸ್ಕೃತಿಯ ಹಿನ್ನೆಲೆ ಅತ್ಯಮೂಲ್ಯವಾದಂಥ ಒಂದು ಸರಕು. ಆ ಸರಕನ್ನ ಸಂರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲ ಜಾಗರೂಕರಾಗಿರ್ತಕ್ಕಂಥ ನಿವೇದನೆಯನ್ನು ಮಾಡ್ತಾ, ನಾನು ವಿಶೇಷವಾಗಿ ಕಡೆಯ ಮಾತಂತೇಳಿ ನಾನು ಮಾತು ಮುಗಿಸ್ತೀನಿ. ನೀವು ದೇವಸ್ಥಾನಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ ದೇವ್ರೇನು ಕೇಳಲ್ಲ. ಭಜನೆ ನಿಮಗೆ ಕೇಳುತ್ತಾ ದೇವರು? ಬನ್ನಿ, ತಪ್ಪೇನಿಲ್ಲ, ಆದ್ರೆ ಬನ್ನಿ ಭಜನೆ ಮಾಡಿ ಎಲ್ಲ ಮಾಡಿ. ಆದ್ರೆ ಬರದೇ ಇದ್ರೆ ಯಾಕೆ ಯಾಕೆ ಬರಲ್ಲ ಅಂತ ಕೇಳೋದು ತಪ್ಪು ಅಲ್ಲ ಅದು. ಆದ್ರೆ ನಿಜವಾದ ಆರಾಧನೆ, ನಿಜವಾದ ದೇವ ಸೇವೆ ಯಾವುದು ಅಂದ್ರೆ, ನೀವು ಶುಕ್ರವಾರ ಸಂಕಷ್ಟಿ ಅಂತ ಮಾಡ್ತೀರಾ, ಇನ್ಯಾವುದೋ ಎಡೆ ಅಂತ ಮಾಡ್ತೀರಾ, ನೈವೇದ್ಯ ಅಂತ ಮಾಡ್ತೀರಾ, ಹೋಳಿಗೆ ಎಡೆ ಮಾಡ್ತೀರಾ, ಎಲ್ಲದೂ ಮಾಡಿ, ತಪ್ಪೇನಿಲ್ಲ. ಆದ್ರೆ ವಯಸ್ಸಾಗಿರೋ ಒಂದು ಅಜ್ಜಿ ಮನೇಲಿ ಕುತ್ಕೊಂಡು ಅವ ತಿನ್ನಂಗಾಗಿದೆ, ಒಂಚೂರು ಪಕೋಡ ಮಾಡ್ಕೊಡು, ಒಂದು ಹೋಳಿಗೆ ಮಾಡ್ಕೊಡು ಅಂದ್ರೆ ಮೂಲೆಯಲ್ಲಿ ಕುತ್ಕೊಂಡು ಕೇಳದೆ ಮಾಡ್ತಾರೆ, ಇವಳಿಗೆ ಪಕೋಡ ಬೇರೆ ಕೇಳು, ಅವಳಿಗೆ ಹೋಳಿಗೆ ಬೇರೆ ಕೇಳು ಅಂತೇಳಿ ಆ ಜೀವ ನಿರ್ಲಕ್ಷ್ಯ ಮಾಡಿ ಈ ಭಗವಂತನಿಗೆ ನೈವೇದ್ಯ ಮಾಡಿದ್ರೆ ಅದನ್ನು ಖಚಿತವಾಗಿ ಆ ಸಿದ್ದೇಶ್ವರ ಸ್ವೀಕಾರ ಮಾಡಲ್ಲ.
ಕಂಫರ್ಟ್ ನೀವು ಡೆಫಿನೆಟ್ ಆಗಿ ಇಟ್ಕೊಳ್ಳಿ ಅಂತೇಳಿ, ಅಲ್ಲೂ ಕೊಟ್ಟು ಇಲ್ಲೂ ಬೇಕಾದ್ರೆ ಮಾಡಿ ಅಂತೇಳಿ. ನಾವು ಹೆಂಗಿದೀವಿ ಗೊತ್ತಾ ಜನಕ, ನೀವು ಗಮನಿಸಿ, ನಿಮಗೆ ಅಜ್ಜಿ ಕೇಳ್ತಾ ಇರ್ತಾರೆ ಎರಡು ಪಕೋಡ ಮಾಡ್ಕೊಡ್ತೀವಿ, ಅಪ್ಪನಾಣೆ ಮಾಡ್ಕೊಟ್ಟಾಳಲ್ಲ, ಆದ್ರೆ ಮಾಡ್ತಾಳೆ ಯಾವತ್ತು ಗೊತ್ತಾ, ಅಜ್ಜಿ ಸತ್ತ ಮೇಲೆ ಮೂರು ದಿವಸ ಕಳ್ಸಕ್ಕೆ ಅಂತೇಳಿ ಒಂದು ಬೇಸಿನ ಪಕೋಡ ಮಾಡ್ತಾಳೆ ಗೊತ್ತಾ ನಿಮಗೆ? ಅಯ್ಯೋ ಅದೇ ಪಕೋಡ ಪಕೋಡ ಅಂತ ಬಿದ್ದು ಸಾಯೋದು, ನನ್ನೇ ನಾಲ್ಕು ಸರಿ ಕೇಳೋದು, ವಾರಕ್ಕೊಂದ್ಸರಿ ಕೇಳೋದು ಅಂತೇಳಿ ಆ ಪಕೋಡ ಮಾಡಿ ಅವತ್ತು ಸಮಾಧಿ ತಗ ಹೋಗಿ ಅದು ಕಾಗಿ ತಿನ್ನುತ್ತೋ ನರಿ ತಿನ್ನುತ್ತೋ ನಾಯಿ ತಿನ್ನುತ್ತೆ ಅಂತ ಗೌಂಟ್ ಹಾಕ್ಬಿಡ್ತೀವಲ್ಲ, ಅದು ಪುಟಾಟಿಕೆ ಅಲ್ವಾ ಅದು? ಅದು ನಿಜವಾದ ಭಕ್ತಿ ಏನ್ರಿ ಅದು? ಅಲ್ಲ, ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡ್ಮಕ್ಳು ಅಷ್ಟೇ. ಏನ್ ಕೇಳ್ತಾರೆ ಗಂಡ್ಮಕ್ಳು? ಅವ್ರ ಕೇಳ್ತಾನಲ್ಲ ಮಗ, ತ್ಯಾಗದ ಬಾಗಿಲು ಅಡ್ಡಾಡ್ಬೇಕಾದ್ರೆ ನಡೆಯುತ್ತೆ ಕಳ್ಳ, ಈ ಪಂಚನೆ ಸಾಕು, ಒಂಚೂರು ತರೀಕೆರೆಗೆ ಹೋಗ್ಬೇಕು ಅಂದ್ರೆ ಒಳ್ಳೆ ಪಂಚೆ ಬೇಕಳ್ಳ ತಂದ್ಕೊಟ್ಲು ಅಂದ್ರೆ ಅವ್ರ ಅಪ್ಪನಾಣೆ ತಂದ್ಕೊಟ್ಟಾನಲ್ಲ ಅವನು. ಆದ್ರೆ ಕಳ್ಸಕ್ಕೆ ಅಂತೇಳಿ ಒಂದು ಮೂರು ಸಾವಿರ ರೂಪಾಯಿ ಪಂಚೆ ತರ್ತಾನೆ. ಯಾಕೆ ಗೊತ್ತಲ್ಲ ಅವನು ಉಟ್ಕೊಳ್ಳೋದು ಇವನೇ ಅಲ್ಲ ಅದಕ್ಕೆ ಅಂತೇಳಿ. ಇಂಥ ಪುಟಾಟಿಕೆ ಬದುಕಿಗೆ ಒಂದು ತಿಲಾಂಜಲಿ ಹಾಕಿ, ಅದಕ್ಕೊಂದು ಫುಲ್ ಸ್ಟಾಪ್ ಹಾಕಿ ನೈಜವಾದಂಥ ಬದುಕು ನೋಡಿ ನಿಮಗೆ ಆ ಪ್ರಾಯಶಃ ಹೊಸ ನೀವು ಸುಮ್ಮನೆ ಕೇಳ್ರಿ, ಏನು ಮಾಡೋದು ಬೇಡ, ನೀವೇನು ಬಾರ್ ಬಾರಿ ಬಗೆ ಬಗೆ ನಳಪ ಕೇಳಿಸೋದು ಬೇಡ. ಅಜ್ಜಿ ಅವ ಊಟ ತಿನ್ನವ ಅಂತ ಕೇಳಿ ಕೇಳಿದ್ದೆ ಒಂದು ದೊಡ್ಡ ಖುಷಿ ಆ ಜೀವಕ್ಕೆ ಅಂತೇಳಿ. ಎಲ್ಲರೂ ನೋಡಿದ್ದೀರೇನ್ರಿ? ತನ್ನ ಅಖಂಡವಾದಂಥ ಶರೀರದಿಂದ ಈ ಮಾಂಸಖಂಡದಿಂದ ರಕ್ತ ಬಸ್ತು ನಮ್ಮಂಥ ಮಾಂಸದ ಮುಂದೆ ಜೀವ ಕೊಟ್ಟಿರ್ತಾರಲ್ಲ, ಆ ತಾಯಿ ತಂದೆ ದೇವರು ಅನ್ನೋದನ್ನ ನಾನು ಹೇಳ್ಬೇಕಾ? ಕಾಮನ್ ಸೆನ್ಸ್ ಆತಲ್ವ ಅದು? ಅಲ್ರಿ, ನಾನು ನಮ್ಮ ಅಪ್ಪನ ಸಾಕಿದ್ರೆ ನನ್ನ ಮಗ ನನ್ನ ಸಾಕ್ತಾನೆ ಅಂತಕ್ಕಂಥ ಸತ್ಯ ಗೊತ್ತಾಗ್ಲಿ ಅಂತ ಪಿ ಎಚ್ ಡಿ ಮಾಡ್ಬೇಕಾ? ಯೂನಿವರ್ಸಿಟಿ ರಿಸರ್ಚ್ ಮಾಡ್ಬೇಕನ್ರಿ? ಏ ಬರೋಬರಿ ಡಿಗ್ರಿ ಮಾಡ್ಬೇಕಾ? ಬೇಕಾ ಇಲ್ಲ ಅಲ್ವಾ? ಇದೇ ಅಜ್ಜಿ ಹೇಳಿದಂಥ ಕಥೆ ಅಂತೇಳಿ. ನಿಮ್ಮ ತ್ಯಾಗದ ಬಾಗಿಲಿ ಊರ್ ಮುಂದೆ ಕೂತಿರುತ್ತೆ ಒಂದು ಸೇತುವೆ ಮೇಲೆ, ಯಾವುದೋ ಒಂದು ಅಜ್ಜ ಕೂತಿರುತ್ತೆ. ಅಜ್ಜನ ಕೇಳಿ, ಏನಜ್ಜ ಪಾಪ ಅವ್ರು ಮೂರು ಜನ ಮಕ್ಳು ಅವ್ರಿಗೆ, ಒಬ್ಬ ಮೇಷ್ಟ್ರ ಇದ್ದಾನೆ, ಇನ್ನೊಬ್ಬ ಸಂಬಳ ತಂತಾನೆ, ಇನ್ನೊಬ್ಬ ಚೆನ್ನಾಗಿದ್ದಾನೆ, ಯಾರು ಅವ್ರ ಅಪ್ಪನ್ ಸಾಕ್ತಾ ಇಲ್ಲ. ಪಾಪ ಎಲ್ಲೋ ತಿನ್ನುತ್ತೆ, ಎಲ್ಲೋ ಬಿತ್ಕೊಳತ್ತೆ, ಎಲ್ಲೋ ಮಲ್ಕೊಳತ್ತೆ. ಆ ಅಜ್ಜನ್ ನೋಡ್ರಿ ನಮ್ಗೆ ಪಾಪ ಅನ್ಸುತ್ತೆ ಅಂದ್ರೆ, ಈ ಅಜ್ಜ ನನ್ನಂಗ್ ಭಾಷಣ ಮಾಡಲ್ಲ, ನನ್ನಂಗ್ ಪ್ರವಚನ ಮಾಡಲ್ಲ, ಒಂದೇ ಒಂದ್ ಸತಿ ಹೇಳ್ಬಿಡ್ತಾನಲ್ವಾ, ಯಾವ್ದದು ಮಗ ಅವ್ರ ಅಪ್ಪಗಿನ ಮಾಡ್ತಾ ಇದಾರಲ್ಲ ನೋಡ್ತಿರಲ್ಲ ಕಾಲ ಹೆಂಗಿರುತ್ತೆ ಅಂದ್ರೆ ದೋಸೆ ಮಚ್ಚ ಹಾಕ್ದಂಗೆ ಅಂತೇಳಿ. ಇದೆಯಾ ತ್ಯಾಗದ ಬಾಗಿಲ್ ಗಾದಿ? ಇದೆಯಾ ದೋಸೆ ಮಚ್ಚ ಹಾಕ್ದಂಗೆ ಅಂತೇಳಿ? ದೋಸೆ ಮಚ್ಚ ಹಾಕೋದು ಗೊತ್ತಲ್ಲ, ಏನ್ ಮಾಡಿದಾರೋ ಅದನ್ನ ಅವರು ಅವ್ರ ಅಪ್ಪ ಮಾಡ್ತಾರೆ ನೋಡ್ಲಾ ಅಂತೇಳಿ. ನೋಡಿದ್ರ ಇಲ್ವೋ? ಮನೆ ಕಟ್ತಾರೆ ನೋಡಿ ನಿಮ್ಗೆ ಎಂತೆಂತ ಮನೆ, ಕೋಟಿಗಟ್ಟಲೆ ಮನೆ, ಎಂಬತ್ತು ಲಕ್ಷ, ತೊಂಬತ್ತು ಲಕ್ಷ, ನೂರೈವತ್ತು ತೋರಿಸ್ತಾರೆ ನಮ್ಗೆಲ್ಲ. ಅಣ್ಣ ಇದು ಅಟ್ಯಾಚ್ ಕಾರಣ, ಇದು ಅಟ್ಯಾಚ್ ಕಾರಣ, ಇದು ಅಟ್ಯಾಚ್ ಕಾರಣ. ನಿಮ್ಮಪ್ಪ ಅವನು ಮಾತ್ರ ಡಿಟ್ಯಾಚ್, ಅವನಿಗೆ ಅಟ್ಯಾಚ್ ಇಲ್ವೇ ಇಲ್ಲ ಅಂತ ಈ ಮನೆ ಕಟ್ಟುವಾಗ ಪ್ಲಾನ್ ಮಾಡಿರ್ತಾರೆ, ಮನೆ ಮುಂದೆ ಒಂದು ನಾಯಿ ಗೂಡು ಕಟ್ಟಿರ್ತಾರೆ ಗೊತ್ತಾ ನಿಮಗೆ? ನಾಯಿ ಗೂಡು ನೋಡ್ಬೇಕು ನಿಮ್ಗೆ, ಅದೇ ಹೆಚ್ಚು ಟೆನ್ ಬೈ ಟೆನ್ ಇರುತ್ತೆ. ಯಾಕೆ ಇಷ್ಟೊಂದು ದೊಡ್ಡ ನಾಯಿ ಗೂಡು ಕಟ್ಟಿದ್ದಾರೆ ಅಂದ್ರೆ, ಇರೋ ತನಕ ನಾಯಿ ಕಟ್ಟೋದು, ನಾಯಿ ಸತ್ತ ಮೇಲೆ ನಮ್ಮ ಅಪ್ಪಗೆ ಆಗುತ್ತೆ ಅಂತೇಳಿ ಪ್ಲಾನ್ ಅದು ಅಂತೇಳಿ ಅಡ್ವಾನ್ಸ್ ಆಗಿ ಯೋಚನೆ ಮಾಡ್ಬಿಟ್ಟಿರ್ತಾರೆ. ಆ ನಾಯಿ ಗೂಡಲ್ಲಿ ಅವ್ರ ಅಪ್ಪನ ಇಟ್ಬಿಟ್ಟಿದ್ದಾರೆ. ಒಂದು ಮಣ್ಣಿನ ತಟ್ಟೆ ಕೊಟ್ಟಿದ್ರು, ಮಣ್ಣಿನ ಲೋಟ ಕೊಟ್ಟಿದ್ರು, ಯಾವ್ದೋ ಒಂಚೂರು ಚಿತ್ರಾನ್ನ ಹಾಕೋರು ತಿಂದ್ಕೊಂಡು ಅಜ್ಜ ಹಂಗೆ ಇತ್ತದು, ಪರವಾಗಿಲ್ಲ ಸಾಕ್ತೆ. ಈ ಗಂಡ ಹೆಂಡತಿಗೂ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್, ಲಕ್ಷಗಟ್ಟಲೆ ಸಂಬಳ ತಂತಾರೆ.
ಈ ಮೊಮ್ಮಗ ಒಬ್ಬ ಇದ್ದ ಸಣ್ಣ ಹುಡುಗ, ಒಂದು ಐದಾರು ವರ್ಷ ಹುಡುಗ, ಆ ತಾತನ ಹೋಗಿ ಕೇಳಿದೆ, ಏನ್ ತಾತ, ನಮ್ಮ ಅಪ್ಪ ಅಮ್ಮ ನೋಡ್ರೆ ಒಳ್ಳೆ ಡೈನಿಂಗ್ ಟೇಬಲ್ ಮೇಲೆ ಬಿಸಿ ಬಿಸಿಯಾದ ಊಟ ಮಾಡ್ತಾರೆ, ನಿನಗೆ ಯಾಕೆ ಹಿಂಗೆ ರೂಮ್ ಈ ಗೂಡಾಗಿಟ್ಟಿದ್ದಾರೆ, ನಿನಗೆ ಯಾಕೆ ಮಣ್ಣಿನ ತಟ್ಟೆ ಕೊಟ್ಟಿದ್ದಾರೆ, ನಿನಗೆ ಯಾಕೆ ಮಣ್ಣಿನ ಲೋಟ ಕೊಟ್ಟಿದ್ದಾರೆ ಅಂತೇಳಿ ಪಾಪ ಕುತೂಹಲದ ಪ್ರಶ್ನೆ ಮೊಮ್ಮಗ ಕೇಳ್ದ. ಅಜ್ಜ ಹೇಳ್ತು, ಮಗ ನನ್ನ ಹಣೆ ಬರ, ಸದ್ಯಕ್ಕೆ ಇಷ್ಟಾದ್ರು ಕೊಟ್ಟಿದಾರಲ್ಲ, ಏನ್ ಮಾಡೋಕ್ಕಾಗತ್ತೆ ಮಗ, ನನ್ನ ಗ್ರಾಚಾರ ಅಂದಾಗ ಈ ಸಣ್ಣ ಹುಡುಗ ಅಜ್ಜಿಗೊಂದು ಪ್ಲಾನ್ ಹೇಳ್ದ. ತಾತ, ಇವತ್ತು ಮಧ್ಯಾಹ್ನ ಊಟ ಹಾಕಕ್ ಬರ್ತಾರಲ್ಲ, ನಮ್ಮ ಅಪ್ಪ ಊಟ ಹಾಕಕ್ ಬಂದಾಗ ಈ ಮಣ್ಣಿನ ತಟ್ಟೆ ಲೋಟ ಎರಡನ್ನೂ ಎತ್ತಾಕಿ ಹೊಡೆದಾಕ್ಬಿಡು, ಮುಂದದ್ದು ನಾನು ನೋಡ್ಕೊಂತೀನಿ ಅಂತ. ಅಜ್ಜನಿಗೆ ಗಾಬರಿ ಆಯ್ತು, ಎಲ್ಲರೂ ಉಂಟೆ ಮಗ, ತಟ್ಟೆ ಹೊಡೆದಾಕಿದ್ರೆ ನಿಮ್ಮ ಅವ್ವ ಸುಮ್ಮನಿರ್ತಾಳ, ನಿಮ್ಮ ಅಪ್ಪ ಸುಮ್ಮನಿರ್ತಾಳ ಅಂದ್ರೆ, ಏ ಸುಮ್ಮನೆ ಹೊಡಿತಾತ ಯಾಕೆ ಅಂದ್ರೆ ಸಣ್ಣ ಹುಡುಗ ಹೇಳ್ಕೊಟ್ಟ. ಮಧ್ಯಾಹ್ನ ಆಯ್ತು, ಇವ್ರು ಗಂಡ ಹೆಂಡತಿ ಇಬ್ರು ಏನೋ ಬೆಳಿಗ್ಗೆ ಚಿತ್ರಾನ್ನ ಪಲಾವ್ ಮಾಡಿದ್ರು, ನೀಡಕ್ಕೆ ಅಂತ ಬಂದ್ರು. ಈ ಅಜ್ಜ ಮಣ್ಣಿನ ತಟ್ಟೆ ಒಡ್ಡಿದ್ದೆ, ಹೆಂಗೋ ಮೊಮ್ಮಗ ಹೇಳ್ಕೊಟ್ಟಿದ್ನಲ್ಲ ನೋಡೋಣ ಅಂತೇಳಿ ಠಳ್ ಅಂತೇಳಿ ತಟ್ಟೆ ಲೋಟ ಎರಡು ಕೆಳಗೆ ಬಿತ್ತು, ನೂರು ಚೂರಾಗ್ಬಿಟ್ಟು ಹೊಡೆದೋಗ್ಬಿಟ್ಟು. ಆ ತಟ್ಟೆ ಲೋಟ ಹೊಡಿತಂಗೆ ಗಂಡ ಹೆಂಡತಿ ಸಿಟ್ಟು ಬಂತು. ಆ ಅಜ್ಜಿ ಕ್ಲಾಸ್ ತಗೋಬೇಕು, ಬೈಬೇಕು ಅಂತ ಶುರು ಮಾಡೋದ್ರೊಳಗೆ ಈ ಸಣ್ಣ ಹುಡುಗಿದ್ನಲ್ಲ ಇವನು ಶುರು ಮಾಡ್ಬಿಟ್ಟ. ಏನ್ ತಾತ ನೀನು ವಯಸ್ಸಾಕೊಂಡಿದ್ಯಾ ನಿನಗೆ, ನೀನು ಊಟ ಹಾಕಿದ್ ಜಾಸ್ತಿ ಆಯ್ತು, ನೀನ್ ತಿನ್ನೋದು ಜಾಸ್ತಿ ಆಯ್ತು, ತಟ್ಟೆ ಹೊಡೆದಾಕ್ಬಿಟ್ಟಲ್ಲ, ಲೋಟ ಹೊಡೆದಾಕ್ಬಿಟ್ಟ, ಇವನು ಬೈಯಕ್ಕೆ ಶುರು ಮಾಡ್ದ. ತಾತನಿಗೆ ಗಾಬರಿ ಆಗ್ಬಿಟ್ಟು, ಹೇಳ್ಕೊಟ್ಟವನು ಇವನೇಯ, ಈ ಇವನು ಶುರು ಮಾಡ್ಬಿಟ್ಟಲ್ಲ ಅಂತ ಗಾಬರಿ ಆಗೋಷ್ಟ್ರೊಳಗೆ ಈ ಗಂಡ ಹೆಂಡತಿಯವ್ರ ಅಪ್ಪ ಹೇಳಿ, ಏ ತಡಿ ತಾಯಿ, ನೀ ಯಾಕೆ ಹಂಗಾಡ್ತೀಯ, ನಾವು ವಿಚಾರಿಸ್ಕೊಂತೀವಿ, ಈ ತಾತನಿಗೆ ಈ ಮುದುಕನಿಗೆ ಊಟ ಹಾಕಿದ್ ಜಾಸ್ತಿ ಇದೆ, ನಾವು ವಿಚಾರಿಸ್ಕೊಂತೀವಿ, ಸುಮ್ಮನಿರು ಮಗ, ನೀನ್ ಯಾಕೆ ಹಂಗಾಡ್ತೀಯ, ಏ ಯಾಕೆ ಹಂಗಾಡ್ತೀಯ ಅಂದ್ರೆ ನಂಗೆ ಎಷ್ಟು ಸಿಟ್ಟು ಬರ್ತಾ ಇದೆ ಗೊತ್ತೇನಪ್ಪ, ಇವ್ರು ಮಾಡಿದ ನಂಗೆ ಅಷ್ಟು ಸಿಟ್ಟು ಬರ್ತಾ ಇಲ್ಲ ಅಂತೇಳಿ ಮತ್ತೆ ಶುರು ಮಾಡ್ದ. ಅವ್ರ ಅಪ್ಪ ಹೇಳಿದ, ಅಲ್ಲಪ್ಪ ನಾನು ವಿಚಾರಿಸ್ಕೊಂತೀವಿ ಕಣ್ ಮಗ, ಆ ಅಜ್ಜಿ ಸರಿಯಾಗಿ ಬುದ್ಧಿ ಕಲಿಸ್ತೀವಿ, ನಾಲ್ಕು ದಿವಸ ಊಟ ಹಾಕಿದ್ರೆ ಸರಿ ಇರುತ್ತೆ, ನೀನ್ ಯಾಕೆ ಹಂಗಾಡ್ತೀಯ ಸುಮ್ಮನಿರು, ನೀನ್ ಯಾಕೆ ಹಂಗಾಡ್ತೀಯ ಸುಮ್ಮನಿರು ಅಂದ್ರು. ಯಾಕೆ ಸುಮ್ಮನಿರು ಅಂದ್ರೆ ಸುಮ್ಮನಿರಕ್ಕಾಗಲ್ಲಪ್ಪಾಜಿ ನನಗೆ, ಈ ಅಜ್ಜ ಎಂತ ಅನ್ಯಾಯ ಮಾಡ್ಬಿಟ್ಟ, ಎಂತ ತಪ್ಪು ಮಾಡ್ಬಿಟ್ಟ, ನನಗೆ ಎಷ್ಟು ಸಿಟ್ಟು ಬರ್ತಾ ಇದೆ ಅಂದ್ರೆ ಒಳಗಡೆಯಿಂದ ಒತ್ಕೊಂಡು ಉರಿತಾ ಇತ್ತು ನನಗೆ ಅಜ್ಜ ಮಾಡಿದ ಅನ್ಯಾಯ ನೋಡಿದ್ರೆ. ಯಾಕೆಂದ್ರೆ ನಾನೇನ್ ಯೋಚನೆ ಮಾಡಿದ್ದೆ ಅಂದ್ರೆ ಇನ್ನೊಂದು ಇಪ್ಪತ್ತು ವರ್ಷದೊಳಗೆ ನಿಮ್ಗೆ ವಯಸ್ಸಾಗುತ್ತಲ್ಲ, ಇಲ್ಲೇ ಕೂಡ್ಕೊಂಡು ಇದೇ ತಟ್ಟೆ ಇದೇ ಲೋಟದ ಊಟ ಹಾಕ್ಬೇಕು ಅಂತ ಮಾಡಿದ್ದೆ, ಈ ಅಜ್ಜ ಹೊಡೆದಾಗ ಒಂದ್ಸರಿ ಮತ್ತೊಂದ್ಸರಿ ತರಂಗ್ ಮಾಡಿದ್ನಲ್ಲ, ನನಗೆ ಅದು ಸಿಟ್ಟು ಬರ್ತಾ ಇದೆ ಅಂತೇಳಿ. ಪ್ರಾಯಶಃ ಇದು ಆ ಲೋಕನೀತಿ ಅಜ್ಜ ಅಜ್ಜಿ ಕಥೆಗಳಲ್ಲಿರ್ತಕ್ಕಂಥದ್ದು ಅಂತೇಳಿ. ಇಂಥ ಲೋಕನೀತಿಯ ಪ್ರಸ್ತಾಪನೆಯೊಂದಿಗೆ ಲೋಕನೀತಿಯ ಪ್ರಜ್ಞೆ ಅಂತ ಬಾಳಿದಾಗ ಬದುಕೊಂದು ವರ ಆಗುತ್ತೆ. ಆ ಬದುಕನ್ನು ವರ ಮಾಡ್ಕೊಳ್ಳೋದಿದೆಯಲ್ಲ ಅದು ನಮ್ಮ ಕೈಲಿದೆ, ಶಾಪ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ ಅಂತೇಳಿ. ವರ ಮಾಡ್ಕೋಬೇಕು, ಶಾಪ ಮಾಡ್ಕೋಬೇಕು. ಈ ಚಿಂತನೆ ಮತ್ತು ವಿವೇಚನೆಗೆ ಇರ್ತಕ್ಕಂಥದ್ದೇ ಈ ಜಾನಪದ ಸಮ್ಮೇಳನ ಅಂತಕ್ಕಂಥ ಮಾತನ್ನು ಹೇಳ್ತಾ ಸುರೇಶಣ್ಣ ಹ್ಯಾಟ್ಸ್ ಆಫ್. ಇಡೀ ಇಂಥ ಟೀಮನ್ನ, ಇಂಥ ಸಮ್ಮೇಳನ ಆರ್ಗನೈಸ್ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿದ್ದಾರೆ. ಪ್ರಾಯಶಃ ಇದೊಂದು ಅದ್ಭುತವಾದ ತ್ಯಾಗದ ಬಾಗಿ ನಮಗೆ ಮತ್ತೊಂದು ಖುಷಿ ಅಂದ್ರೆ ಈ ತ್ಯಾಗದ ಬಾಗಿನ ಹೆಸರು ನನ್ನ ಕರ್ನಾಟಕದಲ್ಲಿ ನಿಮ್ಮೂರು ಬಿಟ್ಟರೆ ಯಾವೂ ಇಲ್ಲ ಅಂತೇಳಿ. ಕಾರಣ ಈ ತ್ಯಾಗ ಮತ್ತು ಬಾಗುವಿಕೆ ಎರಡು ಜೀವಂತಿಕೆಯ ಲಕ್ಷಣ ಅಂತೇಳಿ. ಕೊನೆ ಹೊತ್ತಂತ ಬಾಳೆ ಕೂಡ ಬಾಗುತ್ತೆ, ತೆನೆ ಹೊತ್ತಿರ್ತಕ್ಕಂಥ ಭತ್ತ ಕೂಡ ಬಾಗುತ್ತೆ, ಆದ್ರೆ ಏನೇನು ಇಲ್ಲದೆ ಇರ್ತಕ್ಕಂಥ ಈ ಜಂಬದ ಶರೀರ, ಜಂಬದ ಶರೀರ ಸುಮ್ ಸುಮ್ಮನೆ ಬೀಗುತ್ತೆ. ಆ ಬೀಗ್ತಾ ಇರ್ತಕ್ಕಂಥ ಶರೀರನ ಸ್ವಲ್ಪ ಬಾಗಬೇಕು ಅಂತ ಕಲಿಸ್ತಕ್ಕಂಥದ್ದೇ ಅದು ತ್ಯಾಗದ ಬಾಗಿಯ ಸಂಸ್ಕೃತಿ ಅಂತೇಳಿ ನಾನಾದ್ರೂ ಭಾವಿಸಿದ್ದೇನೆ ಅಂತೇಳಿ ಅಂತ ಬಾಗುವಿಕೆ ಅಂತ ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾಸ್ಟರ್ ಖುಷಿ ಆಯಿತು. ಒನ್ಸ್ ಫಾರ್ ಆಲ್ ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.